लिए कहा गया कि राहुल गांधी ने अपने पीए को चुनाव लड़ा दिया, अब उन्हीं किशोरी लाल शर्मा ने Smriti Irani को हरा।
नहीं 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 देखिए ये ये नहीं, देखिए बीजेपी बीजेपी लोगों को रिस्पेक्ट नहीं करती है, तमीज सुनिए सुनिए तमीज से बात नहीं करती है।
बीजेपी ने कहा, बीजेपी ने कहा था कि, और आज उन्हीं किशोरी लाल ने हरा दिया।
मगर किशोरी लाल शर्मा जी जो हैं वो चालीस साल से अमेठी में कांग्रेस पार्टी के लिए काम कर रहे हैं और उनका अमेठी की जनता के साथ रिश्ता है। शायद बीजेपी के लोगों को यह बात समझ नहीं आई थी कि किशोरी लाल शर्मा जी अमेठी से बहुत कनेक्ट क्लोजली कनेक्टेड व्यक्ति हैं और इसलिए उनकी जीत निश्चित थी। और मैं उनको कंग्रेचुलेट करना चाहता हूं कि अच्छी तरह वो जीते हैं। और उनको उनको बारे में ये कहना कि वो पीए हैं, स्टनो हैं, ये बिल्कुल गलत है, ये ऑफेंसिव है, ये नहीं कहना चाहिए।
ಅಮೇಠಿಯಲ್ಲಿ ನಿಮ್ಮ ಪಿ ಎಸ್ ಸ್ಮೃತಿ ಇರಾನಿಯನ್ನ ಸೋಲಿಸಿಬಿಟ್ರು ಅಂತ ಪತ್ರಕರ್ತರೊಬ್ಬರು ರಾಹುಲ್ ಗಾಂಧಿ ಅವರನ್ನ ಕೇಳ್ತಾರೆ. ಅದಕ್ಕೆ ರಾಹುಲ್ ಕೊಟ್ಟಂತಹ ಉತ್ತರ ಬಹಳ ಗಮನಾರ್ಹವಾಗಿದೆ. ಗೌರವದೊಂದಿಗೆ ಮಾತಾಡಿ, ಅವರು ನಲವತ್ತು ವರ್ಷಗಳಿಂದ ಅಮೇಠಿಯ ಜನರಿಗಾಗಿ ಅಲ್ಲಿ ಕೆಲಸ ಮಾಡಿದವರು, ಅವರನ್ನ ಪಿ ಎ ಅಂತೆಲ್ಲ ಹೇಳೋದು ಅವಮಾನಕಾರಿ, ಇದು ಸರಿಯಲ್ಲ. ಅಹಂಕಾರದ ಪ್ರಶ್ನೆಗೆ ರಾಹುಲ್ ಗಾಂಧಿ ಅವರಿಂದ ಬಂದಂಥ ತಕ್ಕ ಉತ್ತರ. ಯಾಕಂದ್ರೆ ನಿನ್ನೆ ಅಮೇಠಿಯಲ್ಲೂ ಅಲ್ಲಿನ ಮತದಾರರು ಅಹಂಕಾರಕ್ಕೆ ತಕ್ಕ ಉತ್ತರ ನೀಡಿದ್ದಾರೆ. ಅಧಿಕಾರ, ಪ್ರಭಾವ, ಹಣದ ಅಹಂಕಾರ ನಿನ್ನೆ ಅಮೇಠಿಯಲ್ಲಿ ಚೂರ್ ಚೂರಾಗಿ ಹೋಗಿದೆ. ಗೆಲ್ಲಿಸಿದ ಜನರನ್ನೇ ತುಚ್ಛವಾಗಿ ಕಾಣುವ ಜನಪ್ರತಿನಿಧಿಗೆ ಯಾವ ಪಾಠ ಕಲಿಸ್ಬೇಕು ಆ ಪಾಠವನ್ನ ಅಮೇಠಿಯ ಜನ ಕಲಿಸ್ಬಿಟ್ಟಿದ್ದಾರೆ. ನಿಮ್ಮನ್ನ ಗೆಲ್ಲಿಸೋದು ನಮಗ್ ಸಾಧ್ಯ ಇದೆ ಅನ್ನೋದಾದ್ರೆ ನಿಮ್ಮನ್ನ ಮನೆ ಕಳಿಸೋದು ನಮಗ್ ಸಾಧ್ಯ ಅಂತ ಅಮೇಠಿಯ ಜನ ಸಂದೇಶ ರವಾನಿಸಿದ್ದಾರೆ. ರಾಜಕಾರಣಿಗೆ, ಜನಪ್ರತಿನಿಧಿಗೆ ಅಹಂಕಾರ, ಅಧಿಕಾರದ ಮದ ಯಾವ ಕಾರಣಕ್ಕೂ ಹಿಡಿಸಲ್ಲ ಅನ್ನೋದು ನಿನ್ನೆ ಮತ್ತೊಮ್ಮೆ ಸಾಬೀತಾಗಿದೆ. ಬಲಾಢ್ಯ ಮೋದಿ ಸರ್ಕಾರದ ಪ್ರಭಾವಿ ಸಚಿವೆಗಿಂತ ನಮ್ಮ ನಡುವೆ ದಶಕಗಳಿಂದ ಇರುವ, ನಮ್ಮ ಕಷ್ಟ ನಷ್ಟಗಳ ಅರಿವಿರುವ, ನಮಗೆ ಮಾತನಾಡೋದಕ್ಕೆ ಸಿಗುವ ಹಾಗೆ ನಮ್ಮೊಂದಿಗೆ ಗೌರವದಿಂದ ನಡೆದುಕೊಳ್ಳುವಂತಹ ಸಾಮಾನ್ಯ ಕಾರ್ಯಕರ್ತನೇ ನಮಗ್ ಒಳಿತು ಅಂತ ಅಮೇಠಿಯ ಜನ ಅವರನ್ನ ಗೆಲ್ಲಿಸಿದ್ದಾರೆ. ಸ್ಮೃತಿ ಇರಾನಿಯ ಜಪ ಮಾಡ್ತಾ ಇದ್ದಂಥ ಈ ಮಡಿಲ ಮೀಡಿಯಾಗಳು ಈಗ who is Kishorilal Sharma ಅಂತ ಅವರ ಪ್ರೊಫೈಲ್ ಬರೆಯೋದ್ರಲ್ಲಿ ನಿರತರಾಗಿವೆ. ಕಿಶೋರಿಲಾಲ್ ಶರ್ಮಾ ಅಮೇಠಿಯಲ್ಲಿ ಅದೆಷ್ಟು ಪ್ರಭಾವಿ, ಅದೆಷ್ಟು ಜನಪ್ರಿಯ ಅಂತೆಲ್ಲ ಈಗ ಲೇಖನಗಳನ್ನ ಬರಿತಾ ಇವೆ. ಕಾಂಗ್ರೆಸ್ನ ಕಾರ್ಯಕರ್ತ, ಗಾಂಧಿ ಕುಟುಂಬದ ಆಪ್ತ ಕಿಶೋರಿಲಾಲ್ ಶರ್ಮಾ ಅಮೇಠಿಯಲ್ಲಿ ಸ್ಮೃತಿ ಇರಾನಿಯನ್ನ ಒಂದು ಲಕ್ಷ ಅರವತ್ತೇಳು ಸಾವಿರ ನೂರ ತೊಂಬತ್ತಾರು ಮತಗಳಿಂದ ಭರ್ಜರಿಯಾಗಿ ಸೋಲಿಸಿದ್ದಾರೆ. ಅಮೇಠಿಯ ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ಅಲ್ಲ, ಅಲ್ಲಿನ ಎಲ್ಲ ಜನರು, ಅಲ್ಲಿನ ಪತ್ರಕರ್ತರು ಕೂಡ ಈಗ ಖುಷಿಯಲ್ಲಿದ್ದಾರೆ. Smriti Irani ಸಂಸದೆಯಾಗಿ, ಕೇಂದ್ರ ಸಚಿವೆಯಾಗಿದ್ದಾಗ ಅಲ್ಲಿ ಉಸಿರುಗಟ್ಟುವಂತಹ ವಾತಾವರಣ ನಿರ್ಮಾಣ ಮಾಡಿದ್ರು. ಅವ್ರ ಬಗ್ಗೆ ಇದ್ದಿದ್ದನ್ನ ಇದ್ದ ಹಾಗೆ ಬರೆಯೋದು ಅಸಾಧ್ಯ ಅನ್ನುವಂಥ ಸ್ಥಿತಿ ಪತ್ರಕರ್ತರಿಗೆ ಉಂಟಾಗಿತ್ತು. ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಆ ಪತ್ರಕರ್ತನ ಮಾಲೀಕನಿಗೆ ಫೋನ್ ಮಾಡಿ ಆತನ ಉದ್ಯೋಗವನ್ನೇ ಕಿತ್ಕೊಳ್ತಾ ಇದ್ರು Smriti Irani.
आप अगर मेरे क्षेत्र का अपमान करेंगे भैया तो मैं आपके मालिकाना उनको फोन करके कहूंगी, पत्रकार को अधिकार नहीं क्षेत्र की जनता का अपमान करे।
नहीं, मैं सर कोई कोई नहीं, कोई अपमान नहीं हो रहा है।
भरत अग्रवाल जी है ना, मैं करूंगी फोन और कहूंगी।
ಅಮೇಠಿಯಿಂದ ಗೆದ್ದ ಮೇಲೆ ಅಲ್ಲಿಗೆ ಯಾವುದೇ ಗಮನಾರ್ಹ ಅಭಿವೃದ್ಧಿ ಯೋಜನೆ ತಾರದಂತ Smriti Irani ತಾನು ರಾಹುಲ್ ಗಾಂಧಿಯನ್ನೇ ಸೋಲಿಸಿದಾಕೆ ಅನ್ನುವಂಥ ಮದವನ್ನ ಏರಿಸ್ಕೊಂಡ್ರು. ಹಾಗಾಗಿ ಅಮೇಠಿಯಲ್ಲಿ ಸ್ಮೃತಿಯ ಸೋಲಿಗೆ ಖುಷಿ ಪಡುವವರು ಬಿಜೆಪಿಯಲ್ಲೂ ಬಹಳಷ್ಟು ಮಂದಿ ಇದ್ದಾರೆ. ಇದು ವಿಶೇಷ.
ಕಳೆದ ಬಾರಿ ಅಮೇಠಿಯಲ್ಲಿ ಗೆದ್ದ ಮೇಲೆ ರಾಹುಲ್ ಗಾಂಧಿ ಬಗ್ಗೆ ಹೇಳಬಾರದನ್ನೆಲ್ಲ ಹೇಳಿದ್ರು Smriti Irani. ಅವುಗಳು ರಚನಾತ್ಮಕ ಟೀಕೆ ಆಗಿರಲಿಲ್ಲ, ಅವೆಲ್ಲವೂ ಅವಮಾನಕಾರಿಯಾಗಿ ಕೀಳುಮಟ್ಟದ ಹೇಳಿಕೆಗಳಾಗಿದ್ವು. ಅಮೇಠಿಯನ್ನ ಇಡೀ ದೇಶದಲ್ಲೇ ಮಾದರಿ ಲೋಕಸಭಾ ಕ್ಷೇತ್ರವಾಗಿ ರೂಪಿಸುವಂತಹ ಅವಕಾಶ ಸ್ಮೃತಿ ಇರಾನಿಗಿತ್ತು. ಅದಕ್ಕೆ ಬೇಕಾದಂತಹ ಅಧಿಕಾರ, ಹಣ, ಪ್ರಭಾವ ಎಲ್ಲವೂ ಕೂಡ ಆಕೆ ಬಳಿ ಇತ್ತು. ಹಾಗೆ ಮಾಡಿದ್ರೆ ನಿನ್ನೆ ಅವರು ಮತ್ತೆ ಅಮೇಠಿಯಲ್ಲಿ ಗೆದ್ದು ಬೀಗುವಂತಹ ಅವಕಾಶನೇ ಹೆಚ್ಚಾಗಿತ್ತು. ಗಾಂಧಿ ಕುಟುಂಬಕ್ಕೆ, ಕಾಂಗ್ರೆಸ್ಗೆ ಅಮೇಠಿಯ ಬಾಗಿಲು ಶಾಶ್ವತವಾಗಿ ಮುಚ್ಚಿಬಿಡ್ತಾ ಇತ್ತು. ಆದ್ರೆ Smriti Irani ಅಭಿವೃದ್ಧಿ ರಾಜಕಾರಣ ಮಾಡುವವರೇ ಅಲ್ವಲ್ಲ. ಅವರು ಬಿಜೆಪಿ ನಾಯಕಿಯಾಗಿ, ಸಂಸದೆಯಾಗಿ, ಸಚಿವೆಯಾಗಿ ಉದ್ದಕ್ಕೂ ಮಾಡ್ಕೊಂಡು ಬಂದಿದ್ದು ದ್ವೇಷ ರಾಜಕಾರಣ ಮಾತ್ರ. ಸುಳ್ಳು, ದ್ವೇಷ, ಅಹಂ ಹಾಗೂ ಅಧಿಕಾರಗಳಿಂದಲೇ ಗೆದ್ದು ಬಿಡ್ತೀನಿ ಅನ್ನುವಂಥ ಭ್ರಮೆಯಲ್ಲಿ ಸ್ಮೃತಿ ಬಿದ್ದಿದ್ದು. ಅಮೇಠಿಯಲ್ಲಿ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡೋದಿಲ್ಲ ಅಂತ ಖಚಿತವಾದ ಕೂಡಲೇ Smriti Irani ಹಾಗೂ ಬಿಜೆಪಿ ಪ್ರತಿಕ್ರಿಯಿಸಿದ ರೀತಿ ಕೂಡ ಅಸಹ್ಯಕರವಾಗಿತ್ತು. ರಾಹುಲ್ ಗಾಂಧಿ ಅಮೇಠಿಯಿಂದ ಓಡ್ ಹೋದ್ರು ಅಂತ ಮೀಮ್ಗಳನ್ನ ಹರಿಬಿಟ್ರು, ಬಾಯಿಗೆ ಬಂದ ಹಾಗೆ ಮಾತಾಡಿದ್ರು, ಅವಹೇಳನ ಮಾಡಿದ್ರು. ಅಮೇಠಿಯನ್ನ ಕಾಂಗ್ರೆಸ್ ಬಿಜೆಪಿಗೆ ಬಿಟ್ಕೊಟ್ಟಾಗಿದೆ, ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ಇಲ್ಲಿಂದ ಪಲಾಯನ ಮಾಡಿದ್ದಾರೆ ಅಂತ ಮಾತಾಡಿದ್ರು. ಆದ್ರೆ ಕಿಶೋರಿಲಾಲ್ ಶರ್ಮಾ ಅವರ ಪ್ರವೇಶ ಎಲ್ಲವನ್ನ ಬದಲಾಯಿಸಿಬಿಡ್ತು. ಅಮೇಠಿಯಲ್ಲಿ ಸುಲಭಕ್ಕೆ ಸೋಲುವಂಥ ಪೈಕಿ ಅಲ್ಲ ಈ ಕಿಶೋರಿಲಾಲ್ ಶರ್ಮಾ ಅನ್ನುವಂಥ ಮಾತುಗಳು ಶುರುವಾಯಿತು. ಅಲ್ಲಿ ಪ್ರಿಯಾಂಕಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಅವರೇ ಹೋಗಿ ಅವ್ರ ಪರವಾಗಿ ಪ್ರಚಾರವನ್ನ ನಡೆಸಿದ ಮೇಲೆ ಇಡೀ ವಾತಾವರಣನೇ ಬದಲಾಯಿತು. ನಿನ್ನೆ ಅಮೇಠಿಯ ಜನ ಅವರನ್ನ ಅಲ್ಲಿನ ಸಂಸದೀಯ ಹುದ್ದೆಯಿಂದ ಬೀಳಿಸ್ಬಿಟ್ರು. ಸ್ಮೃತಿ ಇರಾನಿಯ ಗರ್ವಭಂಗ ಮಾಡಿಬಿಟ್ರು. ಅಹಂ ಎದುರು ಅಮೇಠಿ ಗೆದ್ದು ಬಿಟ್ಟಿತು. ಕಿಶೋರಿಲಾಲ್ ಶರ್ಮಾ ಅವರ ವಿನಯ ಬಲಾಢ್ಯರ ಅಹಂ ಎದುರು ಗೆಲುವಿನ ನಗೆ ಬೀರ್ತು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.